Audio Jungle.
ಜಿಲ್ಲಾ ಮಂತ್ರಿಗಳೇ, ಜಿಲ್ಲಾ ಸಂಸತ್ ಸದಸ್ಯರೇ, ಜಿಲ್ಲಾ ಶಾಸಕರೇ ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ ಮತ್ತು ಕೆಪಿಸಿಸಿಯಿಂದ ಈ ಉಸ್ತುವಾರಿಯನ್ನು ನೋಡ್ಕೊಳ್ಳಿಕ್ಕೆ ಎಲ್ಲ ಬಂದಂತ ಎಲ್ಲ ನನ್ನ ಪದಾಧಿಕಾರಿಗಳೇ, ಎಲ್ಲ ಹಾಸನ ಜಿಲ್ಲೆಯ ಎಲ್ಲ ಪ್ರಮುಖ ನಾಯಕರುಗಳೇ, ನಾನು ಒಂದು ಮಾತು ಹೇಳಿದೆ. ಅನೇಕ ಬಿಜೆಪಿ ಮತ್ತು ಜನತಾದಳದ ಸ್ನೇಹಿತರು ಟೀಕೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಳೆದ ಎರಡು ಮೂರು ತಿಂಗಳಿಂದ. ನಾನು ಅವರಿಗೆ ಉತ್ತರಿಸಿದೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಈಗ ಟೀಕೆ ಎಲ್ಲ ಸತ್ತೋಗಿ ಈ ರಾಜ್ಯದ ಮತದಾರರು ಒಂದು ನಮ್ಮ ಹಳೆ ಮೈಸೂರಿನಲ್ಲಿ, ಒಂದು ಕಿತ್ತೂರು ಕರ್ನಾಟಕದಲ್ಲಿ, ಇನ್ನೊಂದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮೂರು ಎಲೆಕ್ಷನ್ಸ್ ನಡೀತು. ಮೂರು ಎಲೆಕ್ಷನ್ಸ್ ಅಲ್ಲೂ ಜನ ಏನ್ ತೀರ್ಪು ಕೊಡಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಲ್ಟಿಮೇಟ್ ಮತದಾರನೇ ಇವತ್ತು ನಮ್ಮೆಲ್ಲರ ದೇವರು ಅಂತೇಳಿ ಎಲ್ಲ ಪಾರ್ಟಿಯವರು ಕೂಡ ಒಪ್ಕೊಂಡಿದ್ದಾರೆ.
ಅಭಿಷೇಕ್ ಬ್ರೋ ಅವರೇ ಅಲ್ವಾ?
ಸೊ ಅದರಿಂದ ಯಾರು ತಕರಾರು ಮಾಡ್ತಾ ಇಲ್ಲ.
ಅಭಿಷೇಕ್ ಅವರೇ ಅಲ್ವಾ?
ಈ ಸಮಾವೇಶ ಏನಿದೆ, ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ದಂಗೆ ಇದು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ, ಅದರ ಮುಖಂಡತ್ವದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ನಮ್ಮ ಪಕ್ಷಕ್ಕೆ ಹಿತವಾಗಿರುವಂತಹ ಅನೇಕ ಸ್ನೇಹಿತರುಗಳು, ಸ್ವಾಭಿಮಾನಿಗಳ ಒಕ್ಕೂಟ, ಅವರು ಕೂಡ ನಾವು ನಿಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮಾಡ್ತಾರಂತ ಕೆಲಸದ ಅಡಿಯಲ್ಲಿ ನಾವು ಬೆಂಬಲವಾಗಿ ನಾವು ಬೆಂಬಲವಾಗಿ ನಿಂತ್ಕೊಳ್ತೇವೆ, ನಾವು ಸಹಕಾರ ಕೊಡ್ತೇವೆ, ನಾವು ನಿಮ್ಮ ಜೊತೆಲಿ ಇದ್ದೇವೆ ಅಂತ ಹೇಳಿ ಅವರು ಗುರುತಿಸ್ಕೊಂಡಿದ್ದಾರೆ. ಆ ಸ್ವಾಭಿಮಾನಿಗಳ ಒಕ್ಕೂಟಗಳು ಒಬ್ಬರಲ್ಲಿ ಒಂದು ಲಕ್ಷ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ಅವ್ರಿಗೆ ನಾನು ಸ್ವಾಗತ ಕೂಡ ನಾನು ಬಯಸ್ತೇನೆ.
ಈ ಸಮಾವೇಶದ ಹೆಸರು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ. ಜನಕಲ್ಯಾಣ ಸಮಾವೇಶ ನಾವು ಮಾಡ್ತಾ ಇರೋದು ಜನರ ಬದುಕಿಗೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಯಾರನ್ನೂ ಟೀಕೆ ಮಾಡುವಂತ ಅವಶ್ಯಕತೆ ಏನಿಲ್ಲ. ಬಿಜೆಪಿಯವನಾಗ್ಲಿ ಜನತಾದಳದವರಾಗ್ಲಿ ಏನ್ ಟೀಕೆ ಮಾಡೋಣ? ಮತದಾರ ತೀರ್ಪು ಕೊಟ್ಟಿದ್ದಾನೆ. ಈಗ ಇಪ್ಪತ್ತೈದು ವರ್ಷದಿಂದ ನಮ್ಗೊಂದು ಎಂ ಪಿ ಇಲ್ಲಿ ಇರಲಿಲ್ಲ, ಎಂ ಪಿ ಕೊಟ್ಟಿದ್ದಾನೆ. ಮುಂದಕ್ಕೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಸೆಂಬ್ಲಿ ಎಲೆಕ್ಷನ್ಸ್ ಬರ್ತಾ ಇದೆ. ಒಂದೂವರೆ ವರ್ಷ ಎಲೆಕ್ಷನ್ಸ್ ಮುಗಿದಿದೆ. ನಮ್ಮ ಸರ್ಕಾರ ನೂರ ಮೂವತ್ತಾರು ಸೀಟ್ ಕೊಟ್ಟು ಗೆಲ್ಸಿದ್ದಾರೆ. ನೂರ ಮೂವತ್ತೈದು ಪ್ಲಸ್ ನಮ್ದು ರೈತ ಸಂಘದ ಒಂದು ಸೀಟ್, ನಮ್ದೇ ಸೀಟ್ ಅದು, ಅಲಯನ್ಸ್ ಅಲ್ಲಿ ನಾವು ಗೆದ್ದು. ಈಗ ಮೂರು ಸೀಟ್ ವೇಕೆಂಟ್ ಆಗಿತ್ತು. ಎಲೆಕ್ಷನ್ ಮುಂಚಿತವಾಗಿ ನಾನು ಹೇಳಿದೆ, ನಮ್ಮ ಸೀಟು ನೂರ ಮೂವತ್ತಾರಲ್ಲ, ಇಲ್ಲ ನೂರ ಮೂವತ್ತೈದಲ್ಲ, ನನ್ನ ಸೀಟು ನೂರ ಮೂವತ್ತೆಂಟು ಅಂತ ನಾನು ಹೇಳಿದ್ದೆ. ಬಹುಶಃ ನೀವು ಎಲ್ಲ ಬಹಳ ಜನ ಅದನ್ನ ಟ್ರೋಲ್ ಮಾಡಿದ್ರಿ, ಪ್ರಕಟಣೆ ಮಾಡಿದ್ರಿ, ಎಲ್ಲ ಹೇಳಿದ್ರಿ. ಇದು ಬಹುಶಃ ನಾವೇನು ಆಲೋಚನೆ ಮಾಡ್ತೀವಿ, ಯಾವ ವಿಚಾರದಲ್ಲಿ ಕಾರ್ಯರೂಪ ಮಾಡ್ತೀವಿ, ಇದಕ್ಕೆ ಮತದಾರ ಕೂಡ ಇವತ್ತು ಒಪ್ಪಿಗೆಯನ್ನ ಕೊಟ್ಟಿದ್ದಾನೆ. ಅದು ಒಂದು ಪ್ರಶ್ನೆ. ಈ ಒಂದು ಸಮಾವೇಶದ ಉದ್ದೇಶ, ನಾವು ಎಲ್ಲ ಕಡೆನೂ ಈ ಜನ ಕಲ್ಯಾಣ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಈಗ ತುಮಕೂರಿನಲ್ಲಿ ಬಹಳ ಬೃಹತ್ ಸಭೆ, ಸರ್ಕಾರಕ್ಕೆ ಏನ್ ಮಾಡಿದ್ದೇವೆ, ಸರ್ಕಾರ ಜನರಿಗೆ ಯಾವ ರೀತಿ ತಲುಪುವಂತ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಅನ್ನೋದನ್ನ ಕೂಡ ಈಗಾಗಲೇ ನಾವು ಜನರಿಗೆ ತಿಳಿಸಿದ್ದೇವೆ. ಬಹಳ ದೊಡ್ಡ ಕಾರ್ಯಕ್ರಮವನ್ನ ಇವತ್ತು ಪರಮೇಶ್ವರ್ ಅವರು ಮತ್ತು ರಾಜಣ್ಣ ಅವರು ಮತ್ತು ಆ ಜಿಲ್ಲೆಯ ಎಲ್ಲ ಶಾಸಕರು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದ್ರು. ಇದು ಕೂಡ ಒಂದು ಸಂದೇಶವನ್ನ ಇಲ್ಲಿ ಕೊಡಬೇಕು. ಜನ ಈ ಒಂದು ಹಾಸನ ಜಿಲ್ಲೆಯ ಮಹಾಜನತೆ ಬಹಳ ಮಧ್ಯದಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಬಹಳ ಕುಟುಂಬಗಳ ನೋವು ನಲಿವು ಇವೆಲ್ಲ ಕೂಡ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಚರ್ಚೆ ಆಗಿದೆ. ಅವರಿಗೆ ಶಕ್ತಿ ತುಂಬಬೇಕು ನಾವು, ಅವರ ಸ್ವಾಭಿಮಾನದ ಬದುಕಿಗೆ ನಾವು ಕಾಂಗ್ರೆಸ್ ಪಕ್ಷ ಧೈರ್ಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಸಮಾವೇಶವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ನಾನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನನ್ನ ಅಧ್ಯಕ್ಷತೆಯಲ್ಲೇ ಈ ಸಮಾರಂಭ ಕಾರ್ಯಕ್ರಮ ನಡೀತದೆ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ಮತ್ತು ನಮ್ಮ ಚುನಾವಣೆಯಲ್ಲಿ ಗೆದ್ದವರು ಸೋತವರು ಎಲ್ಲ ಸೇರಿ ಪೂರ್ವ ಸಿದ್ಧತೆಯನ್ನ ಮುಂದಿನ ಇಪ್ಪತ್ತೆಂಟಕ್ಕಲ್ಲದೆ ಈ ಲೋಕಲ್ ಬಾಡಿ ಎಲೆಕ್ಷನ್ಗೂ ಕೂಡ ಪೂರ್ವ ತಯಾರಿಯನ್ನ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಜನರಿಗೆ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಸೊ ಅದರಿಂದ ಯಾರ್ಯಾರು ಏನೇನೋ ಕೆಲವರುಗಳು ಮಾತುಗಳನ್ನ ಆಡ್ತಾ ಇದ್ದಾರೆ. ಈಗ ವಿರೋಧ ಪಾರ್ಟಿಯವರು ಹೇಳ್ತಾ ಇದ್ರು, ನಮ್ಮ ಅಶೋಕ್ ಅವರು, ಅವ್ರು ಹೇಳ್ತಾ ಇದ್ರು, ನಮ್ಮ ಅನೇಕ ಟೀಕೆಗಳೆಲ್ಲ ವಿಚಾರಗಳಿಗೆ ಅವ್ರು ಮಾಡ್ತಾರೆ, ಏತಕ್ಕೆ ಬೇಕು ಸಮಾವೇಶ? ಅಲ್ಲ ರೀ, ನಮ್ಮ ಪೊಲಿಟಿಕಲ್ ಪಾರ್ಟಿ ಇದು, ರಾಜಕಾರಣ ಇದು. ರಾಜಕಾರಣ ಅಂದ್ರೆ ನಮಗೂ ಜನರು ಇರುವಂತ ಒಂದು ಸಂಬಂಧ, ಜನರ ಭಾವನೆಗೆ ಅವರ ಜೊತೆಲಿ ನಾವು ಕೊಟ್ಕೊಳ್ಳುವಂತ ಕಾರ್ಯಕ್ರಮ. ನಾವು ನಮಗೂ ನೀವು ಇಷ್ಟೇ ಸಂಬಂಧ. ನೀವು ಭಾವನೆ ಮೇಲೆ ರಾಜಕಾರಣ ಮಾಡ್ತೀರಿ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಾವು ಬದುಕಿಗೋಸ್ಕರ ಇವತ್ತು ಜನರ ಬದುಕನ್ನ ಬದಲಾವಣೆ ಮಾಡೋತೀವಿ ಅಂತ ಆಶ್ವಾಸನೆ ಕೊಟ್ಟದ್ರಿಂದ ಈ ಐದು ಗ್ಯಾರಂಟಿಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಜ್ಯೋತಿ ಬೆಳೆಸಿ ಹೊಟ್ಟೆ ತುಂಬಿ ಆ ತಾಯಿ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಆ ಹೆಣ್ಣಿಗೆ ಶಕ್ತಿ ಕೊಟ್ಟು, ನೀನ್ ಎಲ್ಲಾರು ಹೋಗವ್ವ, ನೀನ್ ಮಾವನ್ ಮನೆಗಾರು ಹೋಗು, ನೀನ್ ದೇವಸ್ಥಾನಕ್ಕಾರ ಹೋಗು, ನೀನ್ ಯಾರ್ದಾರು ಮನೆಗೆ ಹೋಗು, ಎಲ್ಲಿ ಹೋದ್ ನೀನು ಪ್ರವಾಸ ಮಾಡು, ತೀರ್ಥಯಾತ್ರೆ ಹೋಗು ಅಂತೇಳಿ ಕೊಟ್ಟಂತ ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವ್ರಿಗೆ ನೆನಪು ಮಾಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ನಮ್ಮ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡೋ ದೃಷ್ಟಿಯಿಂದಲೇ ಇಂಥ ಸಮಾವೇಶಗಳನ್ನ ಎಲ್ಲ ಪಕ್ಷದವರು ಮಾಡ್ಕೊಂಡು ಬಂದಿದ್ದಾರೆ. ನೀವೇಂತಕ್ಕೆ ಪ್ರೈಮ್ ಮಿನಿಸ್ಟರ್ ಕರ್ಸ್ಬಿಟ್ಟು ಎಲ್ಲ ಕಡೆಯಿಂದ ಭಾಷಣ ಮಾಡಿಸಿದ್ರಿ? ನೀವ್ಯಾಕೆ ನೀವು ಅಧಿಕಾರ ಇದ್ದಾಗ ಎಲ್ಲ ಕಡೆಯಿಂದ ದೊಡ್ಡ ದೊಡ್ಡ ಸಮಾವೇಶಗಳನ್ನ ಐದೈದು ಕೋಟಿ ಆರು ಕೋಟಿ ಖರ್ಚು ಮಾಡ್ಬಿಟ್ಟು ಕಾರ್ಯಕ್ರಮ ಮಾಡಿದ್ರಿ? ಒಂದು ಕೆಂಪೇಗೌಡಂದ ಇದನ್ನ ಮಾಡಿದ್ರು, ಐದು ಕೋಟಿನೋ ಆರು ಕೋಟಿನೋ ಏಳು ಕೋಟಿನೋ ಖರ್ಚು ಮಾಡಿದ್ದಾರೆ. ನೂರ ಆರು ಕೋಟಿ ರೂಪಾಯಿ ಅದಕ್ಕೆ ಬಂಡವಾಳ ಹಾಕಿದ್ದಾರೆ. ಇರ್ಲಿ, ಏರ್ಪೋರ್ಟ್ ಅವರೇ ಮಾಡ್ತಿದ್ದ, ಅದು ಬೇರೆ ವಿಚಾರ, ನಾನು ಈಗ ಚರ್ಚೆ ಹೋದಿಲ್ಲ. ಇಂಥ ಬೇಕಾದಷ್ಟೆಲ್ಲ ನೀವು ಕೂಡ ಚುನಾವಣೆ ಮುಂಚಿನ ಮಾಡ್ತಾ ಇದ್ದೀವಿ. ನಮ್ಗೆ ಇವತ್ತು ಚುನಾವಣೆ ಇಲ್ಲ, ಆದ್ರೂ ಕೂಡ ಜನರಿಗೆ ನಮ್ಮ ಏನಾದ್ರು ತಿಳುವಳಿಕೆ ಬೇಕಾದ್ರೆ, ನಾವೇನಾದ್ರು ತಪ್ಪು ಮಾಡ್ತಾ ಇದ್ರೆ ನಮ್ ಜನರಿಗೆ ಮುಟ್ಟಿದ್ಯಾ ಇಲ್ವಾ, ಇದನ್ನ ನಾವು ಗ್ಯಾರಂಟಿ ಸಮಿತಿಗಳು ಕೂಡ ನಾವು ಮಾಡಿದ್ದೇವೆ. ಅವರು ಕೂಡ ನಾವು ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಗಳಿಗೆ ಏನಾಗ್ಬೇಕು, ಏನ್ ವಿಚಾರ ಇದೆ, ಇನ್ನೇನಾದ್ರು ತಿದ್ಕೊಳ್ಳೋದಿದ್ಯಾ, ಇನ್ನೇನಾದ್ರು ಸರಿ ಮಾಡೋದಿದ್ಯಾ, ಅದೆಲ್ಲ ಕೂಡ ಆ ಜವಾಬ್ದಾರಿಯನ್ನು ಕೂಡ ನಾವು ವಹಿಸಿದ್ದೇವೆ. ಈಗ ಸಣ್ಣ ಬಿ ಪಿ ಎಲ್ ಕಾರ್ಡ್ ಅನ್ನೋ ವಿಚಾರದಲ್ಲಿ ಬೇಕಾದಷ್ಟು ನಾವು ಕೆಲವರೆಲ್ಲ ಗೌರ್ಮೆಂಟ್ ಅಫಿಷಿಯಲ್ಸು, ಬೇರೆ ಬೇರೆ ದೊಡ್ಡ ದೊಡ್ಡ ರೈತರುಗಳೆಲ್ಲ ತಗೊಳ್ತಾ ಇದ್ರು. ನಾವು ಅದನ್ನ ಸರಿ ಮಾಡ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಅವರು ನಮ್ಗೊಂದು ನಾರ್ಮ್ಸ್ ಕೊಟ್ಟಿದ್ದಾರೆ. ಆ ನಾರ್ಮ್ಸ್ ಪ್ರಕಾರ ನಾವು ಅದಕ್ಕೆ ಒಂದು ಗೈಡ್ಲೈನ್ಸ್ ಕೊಡ್ತಾ ಇದ್ದೀವಿ. ಅದಕ್ಕೆ ಏನ್ ದೊಡ್ಡ ಬಡವರ ಹೊಟ್ಟೆ ಮೇಲೆ ಕಲ್ಲು ಹೊಡೆದು ಬಿಡ್ತೀರಿ ಅಂತ ಕೊಟ್ಟಿರೋರು ಸೆಂಟ್ರಲ್ ಗೌರ್ಮೆಂಟ್ ಗೈಡ್, ಆ ಪ್ರಕಾರ ನಾವು ಕೆಲಸ ಮಾಡ್ಬೇಕಾಗ್ತದೆ. ಎಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆಲ್ಲರೂ ಕೂಡ, ಯಾರು ಬಡವರಿದ್ದಾರೆ ಅವ್ರಿಗೆಲ್ಲ ಕೂಡ ನಾವು ಸರಿ ಮಾಡಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಹಿಂಗೆ ಇವತ್ತು ನಾವು ಈ ಸಂದರ್ಭದಲ್ಲಿ ಎಲ್ಲರ ಕಲ್ಯಾಣಕ್ಕೋಸ್ಕರ ಈ ಸರ್ಕಾರ ಬದ್ಧವಾಗಿದೆ. ಅದಕ್ಕೆ ಜನರಿಗೆ ಪ್ರತಿ ಜಿಲ್ಲೆಗೂ ಇಲ್ಲಿಗೆ ನಾವು ಇಲ್ಲಿ ಮುಗಿಸುವುದಿಲ್ಲ.
ಯಾರ್ಯಾರೋ ಬೆಂಬಲ ಕೊಡ್ಬೋದು, ನೀವು ಬೆಂಬಲ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ, ನಾವು ಯಾರು ಅದಕ್ಕೆ ತಕರಾರು ಮಾಡಕ್ ಹೋಗಲ್ಲ. ಯಾರು ಬೇಕಾದ್ರೂ ಬೆಂಬಲ ಕೊಡ್ಬೋದು. ನಾವು ಮಾಡೋಂಥ ಒಳ್ಳೆ ಕೆಲಸಕ್ಕೆ ನೀವು ಮಾಡಿ, ನಾವು ಮಾಡೋ ತಪ್ಪು ಮಾಡಿದ್ರೆ ನೀವು ಟೀಕೆ ಮಾಡಿ, ಟೀಕೆ ಮಾಡಿದ್ರೆ ನಾವು ತಿದ್ಕೊಳ್ಳೋಕ್ಕೂ ಕೂಡ ನಾವು ತಯಾರಿದ್ದೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ನಮ್ಮೆಲ್ಲ ನಾಯಕರುಗಳು ಕೂಡ ಇದ್ದಾರೆ. ಇನ್ನ ಹಳ್ಳಳ್ಳಿಗೆ ಹೋಗಿ ಜನರನ್ನ ಕರ್ಕೊಂಡು ಬಂದು ಹೆಚ್ಚಿಗೆ ಸೇರಿಸಿ ನಾವೆಲ್ಲ ಸೇರಿ ನಮ್ಮ ಆಚಾರ ವಿಚಾರನ ನಾವು ತಿಳಿಸ್ಬೇಕಾಗ್ತದೆ. ಮಾಧ್ಯಮ ಸ್ನೇಹಿತರು ಕೂಡ ನೀವು ಕೂಡ ನಮ್ಗೆ ಹೆಚ್ಚಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀರಿ. ಎಲ್ಲರಿಗೂ ಸಮಾಧಾನ ಆಗದೆ ಇರ್ಬೋದು, ಆದ್ರೂ ಪರವಾಗಿಲ್ಲ. ನಮ್ಮಲ್ಲಿ ಹತ್ತು ಜನಕ್ಕೆ ನಾಲ್ಕು ಜನ ನಮ್ಗೆ ನಮ್ಮ ಪರವಾಗಿ ಏನ್ ವಿಚಾರ ಇದೆ ಅನ್ನೋದು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾರೆ. ನೀವು ಟೀಕೆ ಮಾಡಿದಾಗ ನಾವು ತಿದ್ಕೊಳ್ಳೋಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಇದು ನಮ್ಮ ಪಕ್ಷದ ಒಂದು ಬದ್ಧತೆ. ಸೊ ಹಂಗೆ ಬಸವಣ್ಣವರ ಸಿದ್ಧಾಂತ, ನಮ್ಮ ಸಿದ್ಧಾಂತ, ಸಂವಿಧಾನ, ಸಂವಿಧಾನ ಸಿದ್ಧಾಂತ, ಇವೆಲ್ಲ ನಾವೆಲ್ಲ ಒಂದೇ. ಸರ್ವರಿಗೂ ಸಮಬಾಳು ಸಮಪಾಳು ಅಂತ. ಅದಕ್ಕೆ ಕೆಲವು ಸ್ವಾಭಿಮಾನಿಗಳು ಅವರು ಪಕ್ಷಗಳಲ್ಲಿ ಗುರುತಿಸ್ಕೊಳ್ಳದೆ ಹೋದ್ರು ಕೂಡ ನಾವು ಮುಖ್ಯಮಂತ್ರಿಗಳ ಸರ್ಕಾರ ಜೊತೆಲಿ ಗುರ್ತ್ಕೊಳ್ ಗುರುತಿಸ್ಕೊಳ್ಬೇಕು, ಸರ್ಕಾರ ಮಾಡಿದಂತ ಒಳ್ಳೆ ಕೆಲಸಕ್ಕೆ ನಾವು ಕೂಡ ಶುಭ ಹಾರೈಸಬೇಕು ಅಂತ ಹೇಳಿ ಇವತ್ತು ನಮ್ಮ ಜೊತೆ ಅವರು ಸೇರಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಅವರೆಲ್ಲ ನಾನು ಅಭಿನಂದಿಸ್ತೇನೆ. ಇನ್ನು ಬೇರೆ ಏನೇ ವಿಚಾರ ಇದ್ರು ಕೂಡ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ. ಇದ್ರ ಜೊತೆಗೆ ನೂರು ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ. ಅದು ಈಗಾಗಲೇ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ನಲ್ಲೂ ಕೂಡ ನಾವು ಅದಕ್ಕೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ದೇವೆ. ಇವತ್ತು ಸಾಯಂಕಾಲ ಗಾಂಧಿ ಭವನದಲ್ಲಿ ಒಂದು ಸಭೆ ಕೂಡ ಇದೆ. ನಾನು ಈಗ ಅದನ್ನ ಡಿಬೇಟ್ ಮಾಡೋಕ್ ನಾನು ಹೋಗುದಿಲ್ಲ. ಸೊ ಇದು ಮುಖ್ಯವಾಗಿ ಇವತ್ತು ನಮ್ಮ ಸಮಾವೇಶ ಏನಿದೆ ಆ ಸಮಾವೇಶ ವಿಚಾರದಲ್ಲಿ ತಿಳಿಸಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಉತ್ಸಾಹ ತುಂಬಲು ನಾನು ಇಲ್ಲಿ ಬಂದಿದ್ದೇನೆ. ಜೊತೆಗೆ ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗಿದೆ, ನನ್ನಿಂದ ಏನಾದ್ರು ಮಾರ್ಗದರ್ಶನ ಬೇಕಾ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಸೊ ಎಲ್ಲ ಕಣ್ಣಲ್ಲಿ ನನಗೇನು ಬೇಕು ನಾನು ನೋಡಿದ್ದೇನೆ. ನೋಡಾದ್ಮೇಲೆ ಏನು ಕಿವಿಲಿ ಯಾರು ಏನು ಹೇಳಬೇಕು ನಾನು ಮಾರ್ಗದರ್ಶನ ಕೊಟ್ಬಿಟ್ಟು ಮುಂದಕ್ಕೆ ನಾನು ಐದನೇ ತಾರೀಕು ಬೆಳಗ್ಗೆ ನಾನು, ಮುಖ್ಯಮಂತ್ರಿಗಳು ಮತ್ತು ಅನೇಕ ನಮ್ಮ ನಾಯಕರುಗಳು ಎಲ್ಲ ಕೂಡ, ಮಂತ್ರಿಗಳು, ಎಲ್ಲ ಶಾಸಕರು ಎಲ್ಲರೂ ಕೂಡ ಬರ್ತಾರೆ. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂತ ಕೆಲಸವನ್ನ ನಮ್ಮ ಪಕ್ಷ ಮತ್ತು ಸರ್ಕಾರ ಮತ್ತು ಸ್ವಾಭಿಮಾನಿಯ ಬಳಗ ಮಾಡ್ತದೆ ಅನ್ನೋ ಮಾತನ್ನ ಹೇಳಿ ಇವತ್ತು ನನ್ನ ಮಾತು ನಿಲ್ಲಿಸ್ತೇನೆ. ಏನಾದ್ರು ಇದ್ರೆ ತಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೂ ಕೂಡ ನಾನು ಸಿದ್ಧನಾಗಿದ್ದೇನೆ. ಏನು ಸಂದೇಶ ಅಂದ್ರೆ, ಜನ ನಮ್ಮನ್ನ ನಂಬಿದ್ದಾರೆ.
ನಮ್ಮ ನಂಬಿಕೆನ ನಾವು ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತನ್ನ ನಾವು ಉಳಿಸ್ಕೊಳ್ತೀವಿ. ಇನ್ನ ಏನಾದ್ರು ಇದ್ರೂ ಕೂಡ ನಾವು ತಿದ್ಕೊಂಡು ಹೋಗ್ತೀವಿ. ಏನು ಬಿಜೆಪಿಯವರು ಮತ್ತು ಜನತಾದಳದವರು ಏನು ಈ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತ ಪ್ರಯತ್ನ ಮಾಡಿದ್ರು. ಇವತ್ತು ಕುಮಾರಸ್ವಾಮಿ ಹೇಳಿದ್ದಾರೆ, ಏನಪ್ಪಾ ಅಂತಂದ್ರೆ ನಾವು ಈ ಸರ್ಕಾರನ ತೆಗೆಯಕ್ಕೆ ಬಿಜೆಪಿಗೆ ಬೆಂಬಲ ಕೊಡಬೇಕು ಅಂತ. ಆವತ್ತು ತಿರ್ಗಾ ದೇವೇಗೌಡರು ಹೇಳಿದ್ರು, ಈ ಸರ್ಕಾರನ ತೆಗಿಬೇಕು ಮೊದಲು ಅಂತ ಹೇಳಿದ್ರು. ಕುಮಾರಸ್ವಾಮಿ ಹೇಳ್ತಾ ಇದ್ರು ಆರು ತಿಂಗಳಲ್ಲಿ ಈ ಸರ್ಕಾರ ಹೊಂಟೋಗ್ತದೆ ಅಂತ. ಅದಕ್ಕೆ ಅವ್ರಿಗೆ ಉತ್ತರವನ್ನ ಜನ ಕೊಟ್ಟಿದ್ದಾರೆ. ನಾವು ಇಂಥ ವೇದಿಕೆಯಲ್ಲಿ ಅವ್ರಿಗೆ ಉತ್ತರವನ್ನ ಕೊಡ್ತೇವೆ. ಏನು ನನ್ಗೆ ಗೊತ್ತಿಲ್ಲ, ಅದು ಅದು ನೀವು ಹೇಳ್ತಾ ಇದ್ದೀರ ಅಷ್ಟೇ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ, ನಾವು ಕಾಂಗ್ರೆಸ್ ಪಾರ್ಟಿ, ನಾನೊಬ್ಬ ಅಧ್ಯಕ್ಷನಾಗಿದ್ದೇನೆ. ನನ್ನ ಹತ್ರ ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ, ಬೇರೆ ಮಿನಿಸ್ಟರ್ಗಳು ಚರ್ಚೆ ಮಾಡಿದ್ದಾರೆ. ನಾನು ಮಾತಾಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅವ್ರೇನು ನಿಮ್ ಸಂದೇಶ ಕೊಡಬೇಕು ಕೊಟ್ಟಿದ್ದಾರೆ. ಅದ್ರ ಮೇಲೆ ಮಿಕ್ಕಿದ ಚರ್ಚೆ ಬೇಡ, ಬೇರೆ ವಿಚಾರ ಮಾತಾಡ್ತಾರೆ.
ಎಷ್ಟು ಲಕ್ಷ ಜನ ಸೇರ್ತಾರೆ ಸರ್?
ಏನ್ ಹೇಳಿ? ಆರ್ ಜಿ ಇಲ್ಲ, ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಹಾಸನ. ಸ್ವಲ್ಪ ಅಕ್ಕಪಕ್ಕ ಮಂಡ್ಯ, ಇಲ್ಲಿ ಪಕ್ಕದಲ್ಲಿರೋರು ಅವ್ರು ಇವರು ಬರ್ತಾರೆ.
ಎಷ್ಟು ಲಕ್ಷ ಜನ ಸೇರ್ತಾರೆ ಸರ್? ಎಷ್ಟು ಲಕ್ಷ ಜನ?
ಹಾ ಹೇಳಿ?
ಎಷ್ಟು ಲಕ್ಷ ಜನ ಸೇರ್ತಾರೆ? ಎಷ್ಟು ಲಕ್ಷ ಜನ ಸೇರ್ತಾರೆ?
ಅದು ಲೆಕ್ಕ ನನಗೆ ಲೆಕ್ಕ ಹಾಕೋಷ್ಟು ಶಕ್ತಿ ನನಗಿಲ್ಲ. ಜನ ನೋಡೋಣ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲ ಕೊಡ್ಬೇಕು. ನಮ್ಗೆ ಇಷ್ಟೆಲ್ಲ ತುಂಬೋದು ಸಾಕಾಗಿದೆ.
ಅಲ್ಲ, ನಿಮ್ಮ ಟಾರ್ಗೆಟ್ ಅನ್ನೋದೇನಿಲ್ಲ.
ತಯಾರಿ ಏನಿಲ್ಲ ನಮಗೆ, ಯಾರು ಬೇಕಾದ್ರೂ ಬರ್ಬೋದು, ವಾಲಂಟಿಯರ್ಸ್ ಎಷ್ಟು ಬೇಕಾದ್ರೂ ಬರ್ಬೋದು.
ಸರ್, ಹಾಸನದಲ್ಲಿ ಮಾಡ್ತಾ ಇರೋದ್ರಿಂದ
ಝೀರೋ ಇಂದ ಹಿಡಿದು ಎಷ್ಟು ಲಕ್ಷ ಬೇಕಾದ್ರೂ ಆಗ್ಬೋದು.
ಸರ್, ಈ ಕಡೆ ಈ ಕಡೆ ಹಾಸನದಲ್ಲಿ ಮಾಡ್ತಾ ಇರೋದ್ರಿಂದ ಕಾರ್ಯಕ್ರಮನ ಇಲ್ಲಿ ಸರ್, ಈ ಕಡೆ ಏನಾದ್ರು ಅಭಿವೃದ್ಧಿ ಯೋಜನೆಗಳನ್ನ ಏನಾದ್ರು ಘೋಷಣೆ ಮಾಡೋಂತ ಕಾರ್ಯಕ್ರಮ ಇದೆಯಾ ಸರ್?
ಇವತ್ತು ಇಲ್ಲಿ ಮಾಡೋದಿಲ್ಲ, ಈಗ ನೆಕ್ಸ್ಟ್ ಒಂದು ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಆಗ ನಾವು ಅದರ ಬಗ್ಗೆ ಮಾತಾಡ್ತೀವಿ.
ಯಾಕೆಂದ್ರೆ ತುಮಕೂರಲ್ಲಿ ಕೂಡ ಮಾಡಿದ್ರಿ.
ಅದು ಅದು ಬೇರೆ, ಅದು ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತೀವಿ. ಗೌರ್ಮೆಂಟ್ ಪ್ರೋಗ್ರಾಮ್ ಮಾಡಿದಾಗ ನಾವು ಮಾಡ್ತೀವಿ.
ಒಂದು ಕುಟುಂಬದಿಂದ ಜನಗಳಿಗೆ, ಹಾಸನ ಜನಗಳಿಗೆ ನೋವಾಗಿದೆ ಅನ್ನೋ ಒಂದು ವಿಚಾರ ಪ್ರಸ್ತಾಪ.
ಅದೆಲ್ಲ ಚರ್ಚೆ ಮಾಡ್ತೀವಿ ಅವತ್ತು. ಇಲ್ಲೆಲ್ಲ ಚರ್ಚೆ ಮಾಡೋದು ಇಲ್ಲೆಲ್ಲ ನಾವು ಚರ್ಚೆ ಮಾಡ್ತೀವಿ ಅದೆಲ್ಲ, ಆಮೇಲೆ ಎಲ್ಲ ಹೇಳ್ತೀವಿ.
ಅದು ಯಾವ ರೀತಿ ಸಂದೇಶ ಕೊಡ್ಲಿಕ್ಕೆ ಹೊರಟು?
ಅದೆಲ್ಲ ಹೇಳಿದ್ರೆ ನಿಮ್ಮ ನಿಮ್ಮ ನಿಮ್ಮನ್ನ ಬಿಟ್ಟು ನಾವು ಬದುಕಕ್ಕಾಯ್ತದ? ನಿಮ್ಮ ನಾನು ಒಂದೇ ಮಾತು ಹೇಳಿದೆ, ನಾನು ಆಚಾರ ವಿಚಾರವನ್ನ ಪ್ರಚಾರ ಮಾಡುವಂತ ಕೆಲಸ ನಾನು ಮಾಡಬೇಕು.
ರಾಜ್ಯದ ಹತ್ತ
ಹಾಸನದಿಂದ ಯಾಕೆ ಅಂತಂದ್ರೆ ನಮ್ಗಿರೋದು ಒಬ್ಬನೇ ಎಂ ಎಲ್ ಎ ಇಲ್ಲಿ.
ಆಯ್ತಾ? ಮಂಡ್ಯ ಐದಾರು ಜನ ಗೆದ್ದವ್ರೆ, ಒಂದ್ ಸೀಟ್ ಬಿಟ್ರೆ ಕೆ ಆರ್ ಪೇಟೆ ಬಿಟ್ರೆ. ಮೈಸೂರು ಅಲ್ಲೊಂದು ಎರಡು ಸೀಟ್ ಬಿಟ್ರೆ ಇನ್ನೆಲ್ಲ ಗೆದ್ದವ್ರೆ. ಚಾಮರಾಜನಗರ ಫುಲ್ ಗೆದ್ದವ್ರೆ, ಕೊಡಗು ಫುಲ್ ಗೆದ್ದವ್ರೆ. ಈಗ ರಾಮನಗರ ಒಂದು ಖಾಲಿ ಇತ್ತು, ಅದು ತುಂಬಿತ್ತು. ಆ ಇನ್ನು ಈ ಈ ಭಾಗದಲ್ಲಿ ಇರೋಂಥ ವಿಚಾರ. ಸೊ ಇಲ್ಲೂ ತುಂಬಿಸ್ಬೇಕಲ್ಲ ನಮ್ಮ ಮನೇನ, ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ ಈ ಕಡೆ ಸರ್,
ಅವ್ನಿಗೆ ಉತ್ತರ ಕೊಡ್ತಾ ಇದ್ದೀನಿ. ಹಾ, ಹೇಳಪ್ಪ.
ಸರ್ ಈ ಕಡೆ ಲೆಫ್ಟ್ ಸೈಡ್ಗೆ ಸರ್. ರಾಜ್ಯದಲ್ಲಿ ಒಂದು ರಿಪೋರ್ಟ್ ಇದೆ, ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಸ್ತೆ ಮಳೆಯಿಂದ ಹಾನಿಯಾಗಿದೆ ಅಂತೇಳಿ ರಿಪೋರ್ಟ್ ಬಂದಿದೆ.
ಏನ್ ಹೇಳಿ?
ಮತ್ತೆ ಜೊತೆಗೆ ಶಿರಾಡಿ ರಸ್ತೆ ಇನ್ನೂ ಅಭಿವೃದ್ಧಿ ಕಾಣಲಿಲ್ಲ, ಅದು ರಸ್ತೆ.
ನಿನ್ನೆ I P S officer ಒಬ್ರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಏನ್ ಮಾಹಿತಿ ಇದೆ ಅಥವಾ ಅದ್ರ ಬಗ್ಗೆ ಏನಾದ್ರು ತನಿಖೆ ಏನಾದ್ರು ಮಾಡಿಸ್ತೀರಾ?
ಇಲ್ಲ, ಅದನ್ನ ಈಗಾಗಲೇ ನಮ್ಮ ಸರ್ಕಾರ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಪಾಪ ಕ್ರಾಸ್ ಬೆಲ್ಟ್ ಹಾಕೊಂಡಿರಲಿಲ್ಲ ಅಂತ ಆಯ್ತು. ನಾವು ಇನ್ನು ಮುಂದಕ್ಕೆ ನೀವು ನಾವೆಲ್ಲ ಸರಿ ಕ್ರಾಸ್ ಬೆಲ್ಟ್ ಹಾಕೊಂಡೆ ನಾವು ಪ್ರಯಾಣ ಮಾಡೋಂಥ ಕೆಲಸ ಮಾಡೋದು ಹಾಕಿದ್ರ
ಹಾಕಿದ್ರೆ
ನಿಮ್ಮ ಮಾತು ಒಪ್ಕೊಳ್ತೀನಿ. ಇದನ್ನ ಗೃಹ ಸಚಿವರ ಗಮನಕ್ಕೆ ತರ್ತೀನಿ. ಆಯ್ತು, ನೆಕ್ಸ್ಟ್ ಕೊಡಿ. ಈ ಕಡೆ ಈ ಕಡೆ
ಸರ್, ಈ ವಾಹನ ಸಂಚ ವಾಹನ ಸವಾರರು ವೇಗವಾಗಿ ಓಡಿಸಿದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ. ಗಣ್ಯರು ಬಂದಾಗ ಅವ್ರ ಹಿಂದೆ ನೂರು ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಪೊಲೀಸ್ ವೆಹಿಕಲ್ಗಳೇ ಹೋಗುತ್ತೆ, ಇವರಿಗೆ ಕೇಸ್ ಹಾಕೋರು ಯಾರು? ಇದು ಜನರ ಪ್ರಶ್ನೆ.
ಹೋಮ್ ಮಿನಿಸ್ಟರ್ ಇದಕ್ಕೆ ಒಂದಿನ ಪ್ರೆಸ್ ಕಾನ್ಫರೆನ್ಸ್ ಮಾಡಕ್ ಹೇಳ್ತೇನೆ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಡಿ ಮತ್ತು ಮೈತ್ರಿ ಆಗಿದ್ರಿಂದ ಅವರ ಶಕ್ತಿ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಹಾಸನದಿಂದ ಸಮಾವೇಶದ ಒಂದು ಸಿದ್ಧತೆ ನಡೀತಾ ಇದೆಯಾ? ಅವರಿಗೆ ಸಂದೇಶ.
ಏನ್ ಹೇಳಪ್ಪ? ಈಗ ನೋಡಪ್ಪ, ಯಾವ ಎರಡು ಮೈತ್ರಿ ಇದೆಯೋ ಮೂರು ಮೈತ್ರಿ ಇದೆಯೋ ನಂಗೆ ಗೊತ್ತಿಲ್ಲ. ಬಿಜೆಪಿ ಎರಡು ಪಾರ್ಟಿ ಇದೆ, ಜೆ ಡಿ ಎಸ್ ಅಲ್ಲಿ ಎಷ್ಟು ಪಾರ್ಟಿ ಇದೆ ನಂಗೆ ಗೊತ್ತಿಲ್ಲ. ಆ ಮೈತ್ರಿಗೆ ಎನ್ ಡಿ ಎ, ನಮ್ಮ ಲೆಕ್ಕ ಅದು N D A. N D A ಜನ ಉತ್ತರ ಕೊಟ್ಟಿದ್ದಾರೆ, ಎನ್ ಡಿ ಎ ಅವರು ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಇದು ಲೇಟೆಸ್ಟ್. ಮುಂದಕ್ಕೆ ಬಂದಾಗ ಮುಂದಕ್ಕೆ ವಿಚಾರ ಮಾತಾಡೋಣ. ಬಹಳ ಸಂತೋಷ, ಬರ್ಲಿ, ನಾನು ಸ್ವಾಗತ ಮಾಡ್ತೇನೆ. ನಾನು ಅದಕ್ಕೆ ಹೇಳ್ತಾ ಇದ್ದಲ್ರಿ, ನೀವು ಕೂಡ ನಮ್ಮ ಪಾರ್ಟಿ ಸೇರ್ಬೇಕು ಅಂದ್ರೆ ನಿಮ್ಗೂ ಸ್ವಾಗತ ಮಾಡ್ತೇನೆ.
ಎಲ್ಲಿ ಬರೋರೆಲ್ಲ ತಗೊಳ್ತೀವಿ. ನಮ್ದು ಮುಕ್ತವಾದಂತ ನಮ್ಮ ಆಹ್ವಾನ ಇದೆ, ನಮ್ಮ ಹೃದಯ ಓಪನ್ ಆಗಿದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಡಿಮೆ ಆಗಿದೆ ಅಂತ ನಿಮ್ಮದೇ ಶಾಸಕರುಗಳು ಸಾಕಷ್ಟು ಜನ ಅದ್ರ ಬಗ್ಗೆ ಅಪಸ್ವರ ಎತ್ತಾ ಇದಾರೆ. ಅದ್ರ ಬಗ್ಗೆ.
ಆ ಅಭಿವೃದ್ಧಿ ವಿಚಾರ ಎಲ್ಲ ಈಗ ನಾನು ತುಮಕೂರಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ. ಇಲ್ಲೂ ಬಂದು ನಾನು ಐದನೇ ತಾರೀಕು ಮಾತಾಡ್ತೀನಿ. Thank you, ನಮಸ್ಕಾರ. ಒಳ್ಳೆ ವಾತಾವರಣ, ಒಳ್ಳೆ ವೆದರು, ಫಸ್ಟ್ ಕ್ಲಾಸ್ ಆಗಿದೆ.
Audio Jungle.